ಅಣ್ಣ ಒಂದ್ ಸೆಕೆಂಡ್ ಅಣ್ಣ, ಮುಗಿಸ್ಬಿಡ್ತೀನಿ ಗುಣ, ಮುಗಿಸ್ಬಿಡ್ತೀನಿ.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನ್ ಒಂದ್ ನಿಮಿಷ.
ಏನ್ ಬೇಕಾದ್ರೆ ಆಮೇಲೆ ಹೇಳಿದ್ರಿ.
ಶಿವಮೊಗ್ಗ ಶಿವಮೊಗ್ಗ ಏರ್ಪೋರ್ಟ್ ಯಾರ್ದು? ಏನ್ ಮಾತಾಡ್ತಾ ಇದ್ದೀರಾ?
ಹಾ, ನಿಮ್ದೇ ಅಣ್ಣ, ನಿಮ್ದೇ.
ಯಾ ಅಲ್ಲ, ರಾಜ್ಯ ಸರ್ಕಾರದ್ದು, ಕೇಂದ್ರದ ಅಲ್ಲ.
ಹ್ಞೂ ಅಣ್ಣ, ನಿಮ್ದೇ. ಆಯ್ತು, ನಿಮ್ದೇ ಅಣ್ಣ.
ಹಾ, ಮತ್ತೆ ಅದೇ ನೀವೆಲ್ಲ ಎಲ್ಲದನ್ನೂ ಅಲ್ಲಿದೆ ಅಂದ್ಬಿಟ್ರೆ
ಅದೇ ಅದಕ್ಕೆ ಆಮೇಲೆ ಬರ್ತೀನಿ.
ಆಯ್ತು,
ಅದಕ್ಕೆ ನಿಮ್ದ ರಾಜ್ಯ ಸರ್ಕಾರದ ಆಗಿದ್ದಕ್ಕೆ
ರಾಗ ಆ ಸಿ ಎಂ ಯಡಿಯೂರಪ್ಪ
ಒಂದ್ ನಿಮಿಷ ಇರ್ರಿ
ಸೈಲೆಂಟ್. ನೀವೆಲ್ಲ ಯಾಕೆ ಮಾತಾಡ್ತೀರಿ?
ಮಾನ್ಯ
ಅವ್ರು ಹೇಳೋದು
ಇರ್ರಿ,
ಅಧ್ಯಕ್ಷರೇ,
ಮಾತಾಡಿ.
ಆಯ್ತು, ಬೇಗ ಮುಗಿಸಿ, ಟೈಮ್ ಆಯ್ತು.
ಗೊತ್ತು. ನಾನು ಹೇಳ್ತಾ ಇರೋದು ರಾಜ್ಯ ಸರ್ಕಾರದಲ್ಲಿ ಕಟ್ಟಿದ್ದು, ಅದು ಕೇಂದ್ರದವ್ರು ಒಂದ್ ಪೈಸಾ ಕೊಟ್ಟಿಲ್ಲ.
ನಾವೇನಾದ್ರು ಇರೋ ವಿಷಯ ಹೇಳೋದಕ್ಕೆ ಶುರು ಮಾಡಿದ್ರೆ ಸಮಯ ಆಯ್ತು ಅಂತ ಹೇಳ್ತೀರಿ, ಅವ್ರು ಅಡ್ಡ ಅಡ್ಡ ಬರ್ತಾರೆ ನನಗೆ.
ಅಲ್ಲ, ಮಾತಾಡ್ದಲ್ಲೋ.
ನಾನು ನಮ್ದು ಅವ್ರದ್ದು ಹೇಳ್ತಾ ಇಲ್ಲ. ಕೇಂದ್ರ ಸರ್ಕಾರ ಹಣ ಕೊಡ್ಲಿಲ್ಲ ಏರ್ಪೋರ್ಟಿಗೆ, ಹೇಳಿ ಹಾಗಾದ್ರೆ ಕೊಟ್ಟಿಲ್ಲ ಅಂತ. ಇದನ್ನೇ ಗಂಭೀರವಾಗಿ ಯೋಚನೆ ಮಾಡಬೇಕು ಮಾನ್ಯ ಅಧ್ಯಕ್ಷ.
ಏರ್ ಏರ್ಪೋರ್ಟ್ ತಪ್ಪು ಚೆನ್ನರ ಕೇಳ್ತಾ ಇದ್ದೀನಿ, ತಪ್ಪು ತಪ್ಪು ಸಂದೇಶ.
ಬೇಡ, ಈ ಚರ್ಚೆ ಬೇಡ. ಮಧುಮಂಗಲಪ್ಪನವರೇ, ಚರ್ಚೆ ಬೇಡ, ನಾನು ಕೇಳ್ತಾ ಇದ್ದೇನೆ. ನಾನು ನಿಮ್
ಏರ್ಪೋರ್ಟ್ದು ರಾಜ್ಯ ಸರ್ಕಾರದ್ದು, ರಾಜ್ಯ ಸರ್ಕಾರ ನೀವು ನೋಡಿ,
ಆಯ್ತಾ? ಕರೆಕ್ಟ್, ನೀ ಹೇಳ್ತೀರ ಸರಿ ಇದೆ ಅಣ್ಣ, ನೀ ಹೇಳ್ತಿದ್ದೆ ಸರಿ ಇದೆ, ಸರಿ ಇದೆ.
ಬೇರೆ
ಅಲ್ಲಪ್ಪ, ಏರ್ಪೋರ್ಟ್ ಕಟ್ಟಿ ರಾಜ್ಯ ಸರ್ಕಾರಕ್ಕೆ ವಹಿಸಿದ್ದು,
ರೀ ಸ್ವಾಮಿ,
ಸರ್ ಆಯ್ತು ಬಿಡಿ ಸರ್, ಅವ್ರು ಮಾತಾಡ್ತಾರೆ.
ಅದಕ್ಕೆ ದುಡ್ಡು ಕೊಟ್ಟಿದ್ದು ಎಷ್ಟು ಅಂತ ಅವ್ರು ಹೇಳ್ತಾ ಇದ್ದಾರೆ ಲೆಕ್ಕ.
ಅವ್ರು ಹೇಳಿದ್ದು
ರಾಜ್ಯ ಸರ್ಕಾರದ ಅಲ್ಲ ಅಂತ ಹೇಳಿಲ್ಲ.
ಐನೂರು ಕೋಟಿ
ಕೇಂದ್ರ ಅಲ್ಲೋ,
ರಾಜ್ಯ
ಈ ಖಾತಾ ಸರಿ
ಕೇಂದ್ರ
ಸರ್ಕಾರಕ್ಕೆ ವಹಿಸಿದ್ರ ಮೇಲೆ
ಮಾಡಿಕೊಡೋಣ.
ಸರ್ಕಾರದವರು ಕೊಟ್ಟಿರೋದು
ನೈಟ್ ಲ್ಯಾಂಡಿಂಗ್
ಈ ಖಾತಾ
ಅಂತ ಕೇಂದ್ರ ಲೆಕ್ಕಕ್ಕೆ
ಕೊಡ್ಲಿಕ್ಕೆ ಎರಡು ವರ್ಷ ಆಗಿದೆ,
ಈ ಖಾತಾ ಸರಿ ಮಾಡಿಕೊಡು.
ಹಾಕ್ತಾ ಇದ್ದಾರೆ.
ದುಡ್ಡು ಕೊಡ್ತಾ ಇಲ್ಲ. ನೈಟ್ ಲ್ಯಾಂಡಿಂಗ್ ಅವ್ರಿಗೆ ಗೊತ್ತಿದೆ ಪರಿಸ್ಥಿತಿ ಏನು ಅಂತ.
ನೀವು ಹೈವೇ ತಗೊಂಡ್ರೇನು ಕೂಡ ಹೈವೇಗೆ ನೀವೆಲ್ಲ ಲ್ಯಾಂಡ್ ಇದೆಯಲ್ಲ, ಅದೆಲ್ಲ ಕೊಡೋದು ರಾಜ್ಯ ಸರ್ಕಾರದ ತಿಳ್ಕೊಳ್ಳಿ.
ಯಾರಿಲ್ಲ ಅಂದ್ರಪ್ಪ ಅಣ್ಣ.
ಯಾವಾಗ ಕೊಡ್ತಾ ಇದ್ದೀರಿ ಇಲ್ಲ ಅಂತ ಹೇಳಲಿಲ್ಲ, ಹಣ ಎಷ್ಟು ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ.
ನಾನು ಇಲ್ಲ ಅಂದಿದ್ರೆ ನೀವೇನಾರು ಹೇಳ್ಬೇಕು
ಚರ್ಚೆ ಮುಂದುವರಿಸಿ, ಮುಗಿಸಿ ಬೇಗ.
ಸರ್. ಮಂತ್ರಿಗಳೇ, ಮಧು ಮಾನ್ಯ ಮಧು ಮಂಗಲ, ನೀವು ಹಣ, ನೀವು ಅದಕ್ಕೆ ಹಣ, ನೀವು ಲ್ಯಾಂಡ್ ಅಕ್ವಿಸಿಷನ್ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ವಾಪಸ್ ಹೇಳ್ಬೇಕು. ಎಲ್ಲದು ಏರ್ಪೋರ್ಟು ಹೇಳ್ತೀನಿ ಒಂದ್ ಸೆಕೆಂಡ್ ಆಯ್ತಾ. ರೈಲ್ವೆ ಯೋಜನೆಗಳು ಸಾವಿರದ ಇನ್ನೂರು ಕೋಟಿ ಶಿವಮೊಗ್ಗ ಜಿಲ್ಲೆಗೆ ಬಂದಿರೋದು ನಾನು ಹೇಳ್ತಾ ಇದ್ದೇನೆ. ರಾಷ್ಟ್ರೀಯ ಹೆದ್ದಾರಿಗಳಿಗೆ ಸಂಬಂಧಪಟ್ಟಂತೆ ಆರು ಸಾವಿರ ಕೋಟಿ ಮಾನ್ಯ ಅಧ್ಯಕ್ಷರೇ. ಇದೆಲ್ಲ ಹಣ ಅಲ್ಲ, ರಾಜ್ಯಕ್ಕೆ ಬಂದಿರೋ ಹಣ ಅಲ್ವಾ? ಹಾಗಾದ್ರೆ ಕೇಂದ್ರ ಪುರಸ್ಕೃತ ಅನುದಾನಗಳು ನಮ್ಮ ಜಿಲ್ಲೆಗೆ, ಜಲಜೀವನ್ ಮಿಷನ್ ಎಂಟುನೂರು ಕೋಟಿ, ಪಿ ಎಂ ಕಿಸಾನ್ ವಾರ್ಷಿಕ ಆರು ಸಾವಿರ ಕೋಟಿ, ಎರಡು ಲಕ್ಷದ ಐದು ಸಾವಿರ ರೈತರಿಗೆ, ಪಿ ಎಂ ಆವಾಸ್ ಗ್ರಾಮೀಣ ನಗರ ಯೋಜನೆ ಮನೆಗಳಿಗೆ ಸಂಬಂಧಪಟ್ಟಂತೆ ಹಣ ಬಂದಿದೆ, ಆಯುಷ್ಮಾನ್ ಭಾರತಿಗೆ ಸಂಬಂಧಪಟ್ಟಂತೆ ಹಣಗಳು ಬಂದಿದೆ. ಪ್ರಮುಖ ಯೋಜನೆಗಳ ಅನುದಾನಗಳು ನರೇಗಾ ವಾರ್ಷಿಕ ಮುನ್ನೂರು ಕೋಟಿ ಮಾನ್ಯ ಅಧ್ಯಕ್ಷ ನಮ್ಮ ಜಿಲ್ಲೆಗೆ ಬಂದಿರೋದು. ಹದಿನಾಲ್ಕನೇ ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಂತೆ ಆರ್ನೂರು ಕೋಟಿ ಬಂದಿತ್ತು. ಇನ್ನೂರ ಎಪ್ಪತ್ತೊಂದು ಗ್ರಾಮ ಪಂಚಾಯತ್ ನಾನೂರ ಇಪ್ಪತ್ತೈದು ಕೋಟಿ ಬಂದಿದೆ. ನಗರ ಸ್ಥಳೀಯ ಸಂಸ್ಥೆ ನೂರ ಎಪ್ಪತ್ತೈದು ಕೋಟಿ ಬಂತು. ಹದಿನೈದು ಹಣಕಾಸು ಆಯೋಗದ ಅನುದಾನಗಳಲ್ಲಿ ಏಳ್ನೂರ ಎಂಬತ್ತೈದು ಕೋಟಿ ಬಂತು ಮಾನ್ಯ ಅಧ್ಯಕ್ಷರೇ. ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳು ಐನೂರ ನಲವತ್ತೈದು ಕೋಟಿ, ನಗರ ಸ್ಥಳೀಯ ಸಂಸ್ಥೆಗಳು ಇನ್ನೂರ ನಲವತ್ತು ಕೋಟಿ. ಮಾನ್ಯ ಅಧ್ಯಕ್ಷರೇ, ಕೇಳ್ತೇನೆ ನಾನು, ಇದೆಲ್ಲ ಅಭಿವೃದ್ಧಿ ಕೊಟ್ಟಂತ ಹಣ ಅಲ್ವಾ?
ಓಕೆ
ಅಭಿವೃದ್ಧಿ ಆಗಿಲ್ವಾ ಕೇಂದ್ರ ಸರ್ಕಾರದ ಮೂಲಕ?
ಸರ್,